ದಾಂಡೇಲಿ ನಗರದ ವಸತಿ ರಹಿತರ ಆಶ್ರಯಕ್ಕಾಗಿ ಸಿಗಬೇಕಾಗಿದ್ದ ಮನೆಗಳು ಸಕಾಲದಲ್ಲಿ ಸಿಗದೆ ಅದಕ್ಕಾಗಿ ಅರ್ಜಿ ಹಾಕಿಕೊಂಡು ಸಾಲ ಮಾಡಿ ಹಣ ಭರಣ ಮಾಡಿರುವ ಫಲಾನುಭವಿಗಳು ಮಾತ್ರ ಇತ್ತ ಮನೆಯೂ ಇಲ್ಲದೆ ಅತ್ತ ಮಾಡಿದ ಸಾಲವನ್ನು ತುಂಬಲಾಗದೆ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ದಾಂಡೇಲಿ ನಗರದ ಬಡ ಹಾಗೂ ನಿವೇಶನ ರಹಿತರಿಗಾಗಿಯೇ ಮಂಜೂರಾಗಿರುವ ಈ ಯೋಜನೆ ಅಂಬೇವಾಡಿಯಲ್ಲಿ ನಿರ್ಮಾಣ ಹಂತದಲ್ಲಿದೆ. ಆದರೆ 2018ರಿಂದ ಇದರ ನಿರ್ಮಾಣ ಕಾರ್ಯ ಮಾತ್ರ ಆಮೆಗತಿಯಲ್ಲಿ ಸಾಗ್ತಿದೆ. ದಾಂಡೇಲಿ ನಗರದಲ್ಲಿ ಕಂದಾಯ ಭೂಮಿ ಕಡಿಮೆ ಇರೋದ್ರಿಂದ G+2 ಮಾದರಿಯಲ್ಲಿ ಆಶ್ರಯ ಮನೆ ನಿರ್ಮಿಸಲು ಯೋಜಿಸಿದಂತೆ 2018ರ ಡಿಸೆಂಬರ್ 4ರಂದು ಈ ಮನೆಗಳ ನಿರ್ಮಾಣಕ್ಕೆ ಕಾರ್ಯಾದೇಶ ನೀಡಲಾಗಿತ್ತು. ಬೆಂಗಳೂರಿನ ಆರ್ಎಸ್ಪಿ ಕನ್ಸ್ಟ್ರಕ್ಷನ್ ಅವರು ಗುತ್ತಿಗೆ ಪಡೆದು ಅಂಬೇವಾಡಿ ನಾಗದೇವತಾ ಮಂದಿರದ ಹಿಂದುಗಡೆಯ ಸ್ಥಳದಲ್ಲಿ ಕೆಲಸ ಆರಂಭಿಸಿದ್ದರು. ಕಾರ್ಯಾದೇಶದ ಪ್ರಕಾರ 12 ತಿಂಗಳ ಅವಧಿಯನ್ನ ಗುತ್ತಿಗೆದಾರರಿಗೆ ನೀಡಲಾಗಿತ್ತು. ಈಗ ಆ ಕಾಲಮಿತಿ ಮುಗಿದು 2 ವರ್ಷವೇ ಕಳೆದು ಹೋದ್ರೂ ಕೆಲಸ ಪೂರ್ಣಗೊಂಡಿಲ್ಲ. ಇನ್ನು ಅರ್ಧದಷ್ಟು ಕಾಮಗಾರಿ, ರಸ್ತೆ ಕೆಲಸಗಳು ಬಾಕಿ ಇವೆ. ಇದು ಸುಮಾರು 54 ಕೋಟಿ ರೂಪಾಯಿಗಳ ಬೃಹತ್ ಮೊತ್ತದ ಯೋಜನೆಯಾಗಿದ್ದು, ಇಲ್ಲಿ ಒಟ್ಟು 1100 ಮನೆಗಳ ನಿರ್ಮಾಣವಾಗಲಿದೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಅನುದಾನ ಬರುವ ಯೋಜನೆಯಾಗಿದ್ದು, ಫಲಾನುಭವಿಗಳು ವಂತಿಗೆ ತುಂಬಿದ ನಂತರ ಇದಕ್ಕೆ ಕೇಂದ್ರ ರಾಜ್ಯ ಸರ್ಕಾರಗಳಿಂದ 3.50 ಲಕ್ಷ ರೂಪಾಯಿ ಸಬ್ಸಿಡಿ ಸಾಲ ದೊರೆಯುತ್ತದೆ. ಇದರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಕೇಂದ್ರದಿಂದ 1.80 ಲಕ್ಷ ರೂಪಾಯಿ, ರಾಜ್ಯದಿಂದ 1.20 ಲಕ್ಷ ರೂಪಾಯಿ, ಒಟ್ಟು 3 ಲಕ್ಷ ರೂಪಾಯಿ ಸಬ್ಸಿಡಿ ಇದೆ. ಉಳಿದವರಿಗೆ ಕೇಂದ್ರದಿಂದ 1.50 ಲಕ್ಷ ರೂಪಾಯಿ, ರಾಜ್ಯದಿಂದ 1.20 ಲಕ್ಷ ರೂಪಾಯಿ, ಒಟ್ಟು 1.70 ಲಕ್ಷ ರೂಪಾಯಿ ಸಬ್ಸಿಡಿ ಇರುತ್ತದೆ. ಮೇಲುಳಿದ ಹಣವನ್ನ ಫಲಾನುಭವಿಗಳು ಕಂತಿನ ರೂಪದಲ್ಲಿ ಭರಣ ಮಾಡಬೇಕಾಗುತ್ತದೆ. ಈ ಯೋಜನೆಯ ಅನುಷ್ಠಾನಕ್ಕೂ ಮುನ್ನ ಯೋಜನೆಯ ನಿಯಮದಂತೆ ಫಲಾನುಭವಿಗಳಿಂದ ವಂತಿಗೆ ಸಂಗ್ರಹಿಸಲಾಗಿದೆ. ಮೊದಲ ಹಂತದಲ್ಲಿ 1150 ಜನರು 25,000 ಹಾಗೂ ಎರಡನೇ ಹಂತದಲ್ಲಿ 900 ಜನ 25,000 ರೂಪಾಯಿ ಸೇರಿ 50,000 ರೂಪಾಯಿಗಳನ್ನ ಈಗಾಗಲೇ ಭರಣ ಮಾಡಿ 3 ವರ್ಷವೇ ಕಳೆದಿದೆ. ಆದರೆ ಈವರೆಗೂ ಅವರಿಗೆ ಮನೆಗಳು ಸಿಕ್ಕಿಲ್ಲ. ವಂತಿಗೆ ತುಂಬಲು ಮಾಡಿದ ಸಾಲ ತುಂಬಲಾಗದೆ ಇತ್ತ ಮನೆಯೂ ಸಿಗದೆ ಸಮಸ್ಯೆಯಲ್ಲಿದ್ದಾರೆ. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿರುವ ನಗರಸಭೆಯ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ನಗರದ ಬಡಜನರ ಅನುಕೂಲಕ್ಕಾಗಿ ಶಾಸಕ ಆರ್.ವಿ. ದೇಶಪಾಂಡೆಯವರ ಪ್ರಯತ್ನದಿಂದಾಗಿ ಅಂಬೇವಾಡಿಯಲ್ಲಿ G+2 ಮಾದರಿಯಲ್ಲಿ 1100 ಆಶ್ರಯ ಮನೆಗಳ ನಿರ್ಮಾಣವಾಗ್ತಿದೆ. ಕೆಲ ಕಾರಣಗಳಿಂದ ಒಂದಿಷ್ಟು ವಿಳಂಬವಾಗಿದ್ದು ನಿಜ. ಆದರೆ ಈಗ ಕೆಲಸವು ಭರದಿಂದ ನಡೀತಾ ಇದೆ. ಸದ್ಯದಲ್ಲಿಯೇ ಫಲಾನುಭವಿಗಳಿಗೆ ಮನೆ ವಿತರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ದಾಂಡೇಲಿಯಲ್ಲಿ 1100 ಮನೆಗಳ ಕಾಮಗಾರಿ ನಡೀತಾ ಇದೆ. G+2 ಕಾಮಗಾರಿಗಳು ಕೆಲವು ದಿನಗಳ ಅಡಚಣೆಗಳಿಂದ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಿತ್ತು. ಮಾನ್ಯ ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರ ಸೂಚನೆಯಂತೆ ಕಾಮಗಾರಿಯನ್ನು ಅತಿ ಶೀಘ್ರದಲ್ಲಿ ಮುಕ್ತಾಯಗೊಳಿಸಬೇಕಂತ ಒಂದು ಸೂಚನೆಯನ್ನು ಕೊಟ್ಟಿರುತ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅವರ ಸೂಚನೆಯಂತೆ, ನಿರ್ದೇಶನದಂತೆ ಇನ್ನು ಕೆಲವು ದಿನಗಳ ಕಾಮಗಾರಿ ಮುಕ್ತಾಯಗೊಳ್ಳುತ್ತದೆ.